ಈ ಸಾರಿ ಮುಖ್ಯಮಂತ್ರಿ ಆದಮೇಲೆ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತೇಳಿ ತೀರ್ಮಾನ ಮಾಡಿದ್ರು. ಜಾತಿ ವ್ಯವಸ್ಥೆ ನಮ್ಮಲ್ಲಿ ಇನ್ನೂ ಬೇರೂರಿದೆ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾಯಿತು. ನಲವತ್ತೇಳರಲ್ಲೇ ಸ್ವಾತಂತ್ರ್ಯ ಬಂತು. ನಲವತ್ತೇಳರಿಂದ ಇವತ್ತಿನವರೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯವನ್ನು ಆಚರಣೆ ಮಾಡಿದ್ದೀವಿ ನಾವು. ಆದರೂ ಕೂಡ ಜಾತಿ ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂತಂದರೆ ಭಾಳ ಆಳವಾಗಿ ಬೇರು ಬಿಟ್ಬಿಟ್ಟಿದೆ ಇದರಲ್ಲಿ. ನಮ್ಮೂರು ನಮ್ಮ ಮನೆ ಪಕ್ಕದಲ್ಲೇ ಬಾವಿ ಇತ್ತು. ಅಲ್ಲಿ ಹೋಗಿ ನೀರು ಸೇದಕ್ಕೆ ಹೋಗುವೆ. ಆ ನೀರು ಸೇದಕ್ಕೆ ಹೋದಾಗ ಆ ಗುಬ್ಬಚ್ಚಿಗಳೆಲ್ಲ ಗೂಡು ಕಟ್ಕೊಂಡಿರೋವು ಅಲ್ಲಿ. ಅದರ ಸೆತ್ತೆ ಎಲ್ಲ ಹಾಕಿ ನೀರು ಸೆತ್ತೆ ಎಲ್ಲ ಮುಚ್ಕೊಬಿಟ್ಟಿರೋದು ನೀರನ್ನು. ಆ ನೀರು ಸೆತ್ತೆ ದೂರ ಹೋಗಲಿ ಅಂತೇಳಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಿದ್ರು. ಬಹುಶಃ ಯಾರ್ಯಾರಿಗೆ ಹಳ್ಳಿನಲ್ಲಿ ನೀರು ಸೇದಿದ್ದಾರೆ ಅವ್ರಿಗೆಲ್ರಿಗೂ ಅನುಭವ ಇದೆ ಇದು. ಅದಕ್ಕೆ ಬಸವಣ್ಣವರು ಆ ಕಾಲದಲ್ಲೇ ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು, ಎಲ್ಲರೂ ಮನುಷ್ಯರಾಗಿ ಬದುಕಬೇಕು. ಬಸವಣ್ಣವ್ರ ಕಾಲದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಕಲಿತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಮತ್ತು ಎಲ್ಲರಂತೆ ಅವರೂ ಕೂಡ ಹಕ್ಕು ಚಲಾಯಿಸ್ತಕ್ಕಂಥ ಅವಕಾಶ ಸಿಕ್ಕಿದ್ದು ಕೂಡ ಬಸವಣ್ಣವರ ಕಾಲದಲ್ಲಿ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ನಾವು ಸಾಧ್ಯ ಇಲ್ಲ. ನಿಮಗೆಲ್ಲ ಗೊತ್ತಿದೆ ಅಕ್ಕ ಮಹಾದೇವಿ ಈ ಇದಕ್ಕೆ ಈ ಮಂಟಪಕ್ಕೆ ಅನುಭವ ಮಂಟಪ ಅಂತ ಹೆಸರಿಟ್ಟಿದ್ದಾರೆ. ಭಾಳ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಅನುಭವ ಮಂಟಪ ಇದೆಯಲ್ಲ, ಅದು ಇಡೀ ಜಗತ್ತಿನಲ್ಲೇ ಮೊದಲನೇ ಸಂಸದೀಯ ವ್ಯವಸ್ಥೆ. ಇವತ್ತು ನಾವು ಏನು ಕರಿತೀವಿ, ಪಾರ್ಲಿಮೆಂಟ್ ಅಂತ ಕರಿತೀವಿ, ಅಸೆಂಬ್ಲಿ ಅಂತ ಕರಿತೀವಿ. ಇದು ಆ ಕಾಲದಲ್ಲೇ, ಬಸವಣ್ಣವ್ರ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲೇ ಇದು ಒಂದು ಮೊದಲನೇ ಸಂಸತ್ತು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಸಂ ಸಂಸತ್ನಲ್ಲಿ ಮಹಿಳೆಯರು ಇರ್ತಿದ್ರು, ಎಲ್ಲ ಜಾತಿಯವರು ಇರ್ತಿದ್ರು, ಎಲ್ಲ ಧರ್ಮದವರು ಕೂಡ ಇರ್ತಿದ್ರು. ಅಲ್ಲಿ ಜಾತಿ ಇರಲಿಲ್ಲ, ಯಾವುದೇ ಧರ್ಮ ಇರಲಿಲ್ಲ, ಯಾವುದೇ ಪಂಗಡ ಇರಲಿಲ್ಲ, ಎಲ್ಲ ಜಾತಿಯವರು ಕೂಡ ಇರ್ತಿದ್ರು. ಸೊ ಬಸವಣ್ಣವರು ಅದಕ್ಕೋಸ್ಕರನೇ ಅವರು ಈ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿ ಎಲ್ಲ ಜನರು ಭಾಗವಹಿಸಿ ಅವರ ಅನುಭವಗಳನ್ನು, ಸಾಮಾಜಿಕ ಅನುಭವಗಳನ್ನು ಮಂಟಪದಲ್ಲಿ ಚರ್ಚೆ ಮಾಡಿ ಅದಕ್ಕೆ ಒಂದು ರೂಪ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಸೊ ಅಂಥ ಅನುಭವ ಮಂಟಪ ಇವತ್ತು ಸ್ವಾತಂತ್ರ್ಯ ಭಾರತದಲ್ಲಿ ಪಾರ್ಲಿಮೆಂಟ್ ಆಗಿದೆ, ಅಸೆಂಬ್ಲಿ ಆಗಿದೆ. ನಾವು ಜನ ಎಲ್ಲ ಜನಪ್ರತಿನಿಧಿಗಳು ಇವತ್ತು ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡ್ತೀವಿ, ಮತ್ತು ಅಸೆಂಬ್ಲಿನಲ್ಲಿ ಚರ್ಚೆ ಮಾಡ್ತೀವಿ, ಕೌನ್ಸಿಲ್ನಲ್ಲಿ ಚರ್ಚೆ ಮಾಡ್ತೀವಿ, ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಇಂಥ ವ್ಯವಸ್ಥೆ ಬಸವಣ್ಣವ್ರ ಕಾಲದಲ್ಲೇ ಇತ್ತು ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಆಗಲ್ಲ. ಸಮಾಜದ ಆಗು ಹೋಗುಗಳ ಬಗ್ಗೆ, ಸಮಾಜದ ಭವಿಷ್ಯದ ಬಗ್ಗೆ, ಸಮಾಜದಲ್ಲಿರ್ತಕ್ಕಂಥ ಕೊಳಕುಗಳನ್ನು ತೆಗೆದಾಕೋದ್ರ ಬಗ್ಗೆ ಆ ಕಾಲದಲ್ಲಿ ಚರ್ಚೆ ನಡೀತಾ ಇತ್ತು. ಸೊ ಅದಕ್ಕೆ ನಾವು ಇವತ್ತು ಈ ನಮ್ಮ ಸರ್ಕಾರ, ನಾನು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಫೋಟೋ ಇಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಕಚೇರಿಗಳಲ್ಲೂ ಕೂಡ ಸರ್ಕಾರಿ ಕಚೇರಿಗಳಲ್ಲಿ ಫೋಟೋ ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ದು. ಈ ಸಾರಿ ಮುಖ್ಯಮಂತ್ರಿ ಆದಮೇಲೆ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತೇಳಿ ತೀರ್ಮಾನ ಮಾಡಿದ್ರು. ಬಸವಣ್ಣ ಯಾವ ಧರ್ಮಕ್ಕೆ, ಜಾತಿಗೆ, ಯಾವುದೇ ಪಂಗಡಕ್ಕೆ ಸೇರಿದವರಲ್ಲ. ಅವರು ವಿಶ್ವಮಾನವರಾಗಿದ್ದಂಥವರು. ಇಡೀ ಸಮುದಾಯ, ಸಮಾಜ ಜಾತ್ಯತೀತ ಸಮಾಜ ಆಗಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ರು. ಮತ್ತು ಅಸಮಾನತೆ ಇರಬಾರ್ದು ಅಂತಕ್ಕಂಥದ್ದನ್ನು ಕಂಡಿದ್ರು. ಜಾತಿಯಿಂದ ಅಸಮಾನತೆ ಆಗಬಾರ್ದು, ಧರ್ಮದಿಂದ ಅಸಮಾನತೆ ಆಗಬಾರ್ದು, ಇದನ್ನು ಕಂಡಿದ್ದಂಥವರು ಬಸವಣ್ಣವರು. ಅದಕ್ಕೋಸ್ಕರ ಆ ಕಾಲದಲ್ಲೇ ಸಮಾನತೆಯ ಸಮಾಜ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ರು. ಅದಕ್ಕೋಸ್ಕರ ಅನುಭವ ಮಂಟಪವನ್ನು ಮಾಡಿ ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಭಾಗವಹಿಸ್ತಕ್ಕಂಥ ಅವಕಾಶಗಳು ಕಲ್ಪಿಸ್ಕೊಟ್ಟಿದ್ರು. ಬಸವಣ್ಣವರು ತಾವು ಅಧ್ಯಕ್ಷರಾಗಲಿಲ್ಲ ಅನುಭವ ಮಂಟಪಕ್ಕೆ, ಅಲ್ಲಮ ಪ್ರಭುವನ್ನ ಅಧ್ಯಕ್ಷರನ್ನಾಗಿ ಮಾಡಿದರು. ಅವರು ಅತ್ಯಂತ ತಳ ಸಮುದಾಯದಿಂದ ಬಂದಂಥವ್ರು, ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದರು. ನಮ್ಮ ಉದ್ದೇಶ ಜಾತ್ಯತೀತ ರಾಷ್ಟ್ರ ಆಗಬೇಕು, ಸಮಾನತೆ ಬರಬೇಕು, ಎಲ್ಲರೂ ಕೂಡ ಸ್ವತಂತ್ರವಾಗಿರಬೇಕು, ಮೇಲು ಕೀಳು ಅಂತಕ್ಕಂಥದ್ದು ಇರಬಾರ್ದು, ಮೇಲ್ಜಾತಿ ಕೆಳಜಾತಿ ಅಂತ ಇರಬಾರ್ದು, ಎಲ್ಲರೂ ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ಬರಬೇಕು ಅಂತಕ್ಕಂಥದ್ದನ್ನು ಕನಸು ಕಂಡಿದ್ದಂಥವರು ಬಸವಣ್ಣವರು. ಎಂಟುನೂರೈವತ್ತು ವರ್ಷಗಳ ಹಿಂದೆ, ಈಗಲ್ಲ, ಎಂಟುನೂರೈವತ್ತು ವರ್ಷಗಳ ಹಿಂದೆಯೇ. ಅದಕ್ಕಿಂತ ಬುದ್ಧನು ಬುದ್ಧ ಕೂಡ ಪ್ರಯತ್ನ ಮಾಡಿದರು, ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಆದರೂ ಇನ್ನೂ ಕೂಡ ಜಾತಿ ವ್ಯವಸ್ಥೆ ನಮ್ಮಲ್ಲಿ ಇನ್ನೂ ಬೇರೂರಿದೆ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾಯಿತು. ನಲವತ್ತೇಳರಲ್ಲೇ ಸ್ವಾತಂತ್ರ್ಯ ಬಂತು. ನಲವತ್ತೇಳರಿಂದ ಇವತ್ತಿನವರೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯವನ್ನು ಆಚರಣೆ ಮಾಡಿದ್ದೀವಿ ನಾವು. ಆದರೂ ಕೂಡ ಜಾತಿ ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂತಂದರೆ ಭಾಳ ಆಳವಾಗಿ ಬೇರು ಬಿಟ್ಬಿಟ್ಟಿದೆ. ಇದರಲ್ಲಿ ಜಾತಿ ಇದೆಯಲ್ಲ, ಭಾಳ ಆಳವಾಗಿ ಬೇರು ಬಿಟ್ಬಿಟ್ಟಿದೆ. ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಇದಕ್ಕೆ ಚಲನೆ ಇಲ್ಲ. ಚಲನೆ ರಹಿತವಾದಂಥ ಸಮಾಜ ನಮ್ಮದು, ಜಾತಿ ವ್ಯವಸ್ಥೆ ನಮ್ಮದು. ಯಾವಾಗ ಚಲನೆ ಬರ್ತದೆ ಅಂತಂದರೆ ಅದಕ್ಕೆ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಚಲನೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿರ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತರು ಈ ಜಾತಿ ವ್ಯವಸ್ಥೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರಬಾರದಾಗಿ ನೋಡ್ಕೊಳ್ತಾ ಇದ್ದಾರೆ. ಸಾಮಾಜಿಕ ಆರ್ಥಿಕ ಶಕ್ತಿ ಬರದೇನೆ, ಆರ್ಥಿಕ ಶಕ್ತಿ ಬರದೇನೆ ಸಮಾಜದಲ್ಲಿ ಚಲನೆ ಬರಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನಾನು ಯಾವಾಗಲೂ, ಬಹುಶಃ ನಿಮಗೂ ಅನುಭವ ಇರಬೇಕು ಅಂತ ಅನಿಸುತ್ತೆ, ಹಳ್ಳಿನಲ್ಲಿ ಬಂದವ್ರಿಗೆ, ರೇವಣ ಸಿದ್ದಯ್ಯನವ್ರಿಗೂ ಅನುಭವ ಇರಬೇಕು ಅಂತ ಅನಿಸುತ್ತೆ. ನನ್ನ ಅನುಭವ ಹೇಗಿದೆ ಅಂತಂದರೆ, ನಾನು ಹುಡುಗನಾಗಿದ್ದಾಗ ನೀರು ತಗೊಬರಕ್ಕೆ ಹೋಗ್ತಿದ್ದೆ. ಬಾವಿನಲ್ಲಿ ನೀರು ಸೇರ್ಕೊಂಡು ಬಂದು ದನ ಕರುಗಳಿಗೆ ನೀರು ಕುಡಿಸ್ತಕ್ಕಂಥದ್ದು ಅಥವಾ ಸ್ನಾನ ಮಾಡೋರಿಗೆ ನೀರು ತುಂಬಿಸ್ಕೊಡ್ತಕ್ಕಂಥದ್ದು ಇದು ಮಾಡ್ತಿದ್ದೆ. ನಮ್ಮೂರು ನಮ್ಮ ಮನೆ ಪಕ್ಕದಲ್ಲೇ ಬಾವಿ ಇತ್ತು. ಅಲ್ಲಿ ಹೋಗಿ ನೀರು ಸೇದಕ್ಕೆ ಹೋಗುವೆ. ಆ ನೀರು ಸೇದೋಕೆ ಹೋದಾಗ ಆ ಗುಬ್ಬಚ್ಚಿಗಳೆಲ್ಲ ಗೂಡು ಕಟ್ಕೊಂಡಿರೋವು ಅಲ್ಲಿ. ಅದರ ಸೆತ್ತೆ ಎಲ್ಲ ಹಾಕಿ ನೀರು ಸೆತ್ತೆ ಎಲ್ಲ ಮುಚ್ಕೊಬಿಟ್ಟಿರೋದು ನೀರನ್ನು. ಆ ನೀರು ಸೆತ್ತೆ ದೂರ ಹೋಗಲಿ ಅಂತೇಳಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಿದ್ರು. ಬಹುಶಃ ಯಾರ್ಯಾರಿಗೆ ಹಳ್ಳಿನಲ್ಲಿ ನೀರು ಸೇದಿದ್ದಾರೆ ಅವ್ರಿಗೆಲ್ರಿಗೂ ಅನುಭವ ಇದೆ ಇದು. ನಮ್ಮ ಜಾತಿ ವ್ಯವಸ್ಥೆ ಹೆಂಗಪ್ಪ ಇದೆ ಅಂತಂದರೆ, ಈ ನೀರು ಸೇದುವಾಗ ಬಿಂದಿಗೆ ಹಾಕಿ ಮೇಲೆ ಕೆಳಗೆ ಮಾಡ್ತೀವಿ, ಆಗ ಸೆತ್ತೆ ಎಲ್ಲ ದೂರ ಸರಿತದೆ. ಆಮೇಲೆ ನೀರು ತಗೋತೀವಿ, ಆಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ಸೇರ್ಕೊಬಿಡ್ತದೆ. ಹಂಗೆ ನಮ್ಮ ಜಾತಿ ವ್ಯವಸ್ಥೆ ಆಗ್ಬಿಡ್ತದೆ. ಹೌದಲ್ವೇನ್ರಿ? ಯಾರ್ಯಾರು ನೀರು ಸೇದಿದ್ದಾರೆ ಅವ್ರಿಗೆಲ್ಲ ಅನುಭವ ಇದೆ. ಅದಕ್ಕೆ ಬಸವಣ್ಣವರು ಆ ಕಾಲದಲ್ಲೇ ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ. ನೋಡು, ಎಷ್ಟು ವರ್ಷಗಳ ಹಿಂದೆ ಹೇಳಿದ್ದು ಇದು, ಎಂಟುನೂರೈವತ್ತು ವರ್ಷಗಳ ಹಿಂದೆ ಬಸವಾದಿ ಶರಣರು ಇದನ್ನು ಹೇಳದಂಥ ಮಾತು, ಬಸವಣ್ಣವರೇ ಹೇಳದಂಥ ಮಾತು, ವಚನ. ಈ ವಚನ ಹೇಳ್ತಾ ಹೇಳ್ತಾ ನಾವು ವಿದ್ಯಾವಂತರಾಗಿದ್ರೂ ಕೂಡ ವಿದ್ಯಾವಂತರಾಗಿದ್ರೂ ಕೂಡ ನಾವು ಜಾತಿ ಬಿಟ್ಟಿಲ್ಲ. ನೀ ಯಾವ ಜಾತಿಯವನಯ್ಯ ಅಂತ ಕೇಳೇ ಕೇಳ್ತೀವಿ ನಾವು. ಇದನ್ನ ಬಸವಾದಿ ಶರಣರು ಇದನ್ನು ಬಯಸಿರಲಿಲ್ಲ. ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು, ಎಲ್ಲರೂ ಮನುಷ್ಯರಾಗಿ ಬದುಕಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಈ ದೇಶದ ಸ್ವಾತಂತ್ರ್ಯ ಬಂದಿದೆಯಲ್ಲ, ಇದು ಸಾರ್ಥಕ ಆಗಬೇಕಾದ್ರೆ ಎಲ್ರಿಗೂ ಆರ್ಥಿಕ ಸಾಮಾಜಿಕ ಸ್ವಾವಲಂಬನೆ ಬಂದಾಗ ಮಾತ್ರ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲವರೆ ಸಾರ್ಥಕ ಆಗಲ್ಲ. ಇದನ್ನ ನಾನು ಹೇಳಿದ್ದಲ್ಲ, ಮಹಾಮೇಧಾವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಮಾತುಗಳು. ಅದಕ್ಕೆ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರನೇ ನಮ್ಮ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗಿರೋದು. ಕೆಲವರಿಗೆ ವಾಂತಿ ಮಾಡ್ಕೊಳ್ಳೋಷ್ಟು ಆಹಾರ ಇದೆ, ಇನ್ನು ಕೆಲವರಿಗೆ ಆಹಾರನೇ ಇಲ್ಲ. ಇದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಅದಕ್ಕೆ ನಾನು ಹುಡುಗನಾಗಿದ್ದಾಗ ನಮ್ಮೂರಿನಲ್ಲಿ ಪಾಪ ಯಾರು ಭತ್ತ ಬೆಳೆಯಲ್ಲ, ಅವರು ಯಾರು ಭತ್ತ ಬೆಳೀತಾರೋ ಅವ್ರ ಮನೆ ಹತ್ರ ಹೋಗಿ ಒಂದು ತುತ್ತು ಅನ್ನಕ್ಕೋಸ್ಕರ ನಿಂತ್ಕೊಳ್ಳೋರು. ಅವ್ರ ಮಕ್ಕಳು ಮನೆಯಲ್ಲಿ ಸಣ್ಣ ಮಕ್ಕಳಿಗೆ ಕಾಯಿಲೆ ಬಂದರೆ, ಜ್ವರ ಬಂದರೆ, ಬೇದಿ ಆದರೆ ಅನ್ನಕ್ಕೋಸ್ಕರ ನಿಂತ್ಕೊಳ್ಳಿ. ಯಾಕಂದರೆ ಮುದ್ದೆ ನಾವೆಲ್ಲ ಹುಡುಗರಾಗಿದ್ದಾಗ ಅನ್ನ ಉಣ್ತಿದ್ದದೇ ಅಪರೂಪ. ಇಲ್ಲೂ ಭಾಳ ಜನ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು.
ಅನ್ನ ಉಣ್ತಿದ್ದದೇ ಅಪರೂಪ. ನಾವು ಅನ್ನ ಉಣ್ತಿದ್ದದೇ ಯಾವಾಗಪ್ಪ ಅಂತಂದರೆ ಹಬ್ಬ ಮತ್ತು ನೆಂಟರುಗಳು ಬಂದಾಗ. ನಮ್ಮ ಅಜ್ಜಿ ಹೇಳ್ತಿದ್ಲು, ಏ ಹೊಟ್ಟೆ ತುಂಬ ಮುದ್ದೆ, ಬಾಯಿ ತುಂಬ ಅನ್ನ ಅಂತ ಹೇಳ್ತಿದ್ರು ಹಿಂದೆ. ಅದಕ್ಕೆ ನಾನು ಕಣ್ಣಾರೆ ನೋಡಿದ್ದೆ, ಬಡವರು ಪಾಪ ಅವ್ರ ಮಕ್ಕಳಿಗೆ ಅನ್ನ ಕೊಡಲಿಕ್ಕೆ ಅವ್ರ ಮನೇಲಿ ಇಲ್ದೇನೆ ಅಡುಗೆ ಮಾಡ್ದೇನೆ ಯಾರ ಮನೆ ಅನ್ನ ಮಾಡ್ತಾರೆ ಅವ್ರ ಮನೆ ಹತ್ರ ಕಾಯ್ಕ ನಿಂತ್ಕೊಳ್ಳೋರು ಒಂದು ತುತ್ತಿಗೆ ಅನ್ನಕ್ಕೆ. ನಾನು ಅದಕ್ಕೆ ಮುಖ್ಯಮಂತ್ರಿ ಆದಾಗ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಗೊಬಂದದ್ದು. ಯಾರು ಕೂಡ ಇನ್ನೊಬ್ಬರ ಮನೆ ಹತ್ರ ಹೋಗಿ ನಿಂತ್ಕೋಬಾರ್ದು ಅನ್ನಕ್ಕೆ, ಒಂದು ತುತ್ತು ಅನ್ನಕ್ಕೋಸ್ಕರ. ಎಲ್ಲರೂ ಅನ್ನ ಉಣ್ಣಬೇಕು. ಈಗೆಲ್ಲ ಅನ್ನ ಉಣ್ತಾರಲ್ಲ, ಅನ್ನಭಾಗ್ಯ ಕಾರ್ಯಕ್ರಮ ಮಾಡೋದ್ರಿಂದ ಬಡವರು ಅನ್ನ ಉಣ್ತಾರೆ, ಶ್ರೀಮಂತರು ಮೊದಲೇ ಅನ್ನ ಉಣ್ತಿದ್ರು, ಈಗ ಅವರು ಅನ್ನ ಉಣ್ತಾರೆ. ಈಗ ಶ್ರೀಮಂತರೇ ಅನ್ನ ಉಣ್ಣೋದು ಬಿಟ್ಬಿಟ್ಟಿದ್ದಾರೆ ಈಗ, ಯಾಕಂದ್ರೆ ಸಕ್ಕರೆ ಕಾಯಿಲೆ ಬಂದ್ಬಿಟ್ಟದೆ. ಶ್ರೀ ಶ್ರೀಮಂತರುಗಳೇ ಅನ್ನ ಉಣ್ಣಲ್ಲ ಈಗ, ಬಡವರೆಲ್ಲ ಅನ್ನ ಉಣ್ತಾರೆ. ಅವ್ರಿಗೇನು ಕಾಯಿಲೆ ಇರ್ತಿದ್ದವ್ರಿಗೆ, ಯಾರಿಗೆ ಕಾಯಿಲೆ ಇದೆ, ಸಕ್ಕರೆ ಕಾಯಿಲೆ ಇದೆ, ಅವ್ರು ಅನ್ನ ಉಣ್ಣಲ್ಲ ಹಾಂ ಅಲ್ವಾ? ರಾಗಿ ಗಂಜಿ ಕುಡಿಯೋಕೆ ಶುರು ಮಾಡಿದ್ದಾರೆ ಈಗೆಲ್ಲ. ರಾಗಿನಲ್ಲೂ ಇರ್ತದೆ ಸಕ್ಕರೆ, ಕಡಿಮೆ ಇರ್ತದೆ ಅಷ್ಟೆ. ಅಕ್ಕಿನಲ್ಲೂ ಇರ್ತದೆ, ಅಕ್ಕಿನಲ್ಲಿ ಜಾಸ್ತಿ ಇರ್ತದೆ, ರಾಗಿನಲ್ಲಿ ಕಡಿಮೆ ಇರ್ತದೆ, ಗೋಧಿನಲ್ಲಿ ಕಡಿಮೆ ಇರ್ತದೆ. ಅಕ್ಕಿ ನಾವು ರಾಗಿ ತಿಂದ್ಬಿಟ್ಟ ತಕ್ಷಣ ಸಕ್ಕರೆ ಕಾಯಿಲೆ ಹೊಟ್ಟೋಯ್ತದೆ ಅಂತ ಯಾರೂ ಅನ್ಕೋಬೇಕಾದಂಥ ಅಗತ್ಯ ಇಲ್ಲ. ರಾಗಿ ತಿಂದರೂ ಇರ್ತದೆ, ಅಕ್ಕಿ ತಿಂದರೂ ಇರ್ತದೆ, ಗೋಧಿ ತಿಂದರೂ ಇರ್ತದೆ. ಆದರೆ ಇದರಲ್ಲಿ ರಾಗಿ ಗೋಧಿನಲ್ಲಿ ಕಡಿಮೆ ಇರ್ತದೆ, ತರಕಾರಿನಲ್ಲಿ ಇನ್ನೂ ಕಡಿಮೆ ಇರ್ತದೆ. ಅದರಿಂದ ಈ ಅನ್ನ ಭಾಗ್ಯ ಕಾರ್ಯಕ್ರಮ ಮಾಡೋದು ಯಾಕಪ್ಪ ಅಂದರೆ ಈ ಕಾರಣದಿಂದ, ಅನುಭವದಿಂದ ಮಾಡಿದ್ದು. ಈಗ ಎಲ್ಲ ಪಂಚ ಗ್ಯಾರಂಟಿಗಳು ಮಾಡಿದ್ದೀವಲ್ಲ, ಈ ಪಂಚ ಗ್ಯಾರಂಟಿಗಳಿಂದ ಅಸಮಾನತೆಯನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ. ಇದು ಯಾವುದೇ ಪಕ್ಷ, ಯಾವುದೇ ವ್ಯಕ್ತಿ, ಯಾವ ಧರ್ಮಕ್ಕೆ ಸೇರಿದ್ದಾರೆ, ಯಾವ ಜಾತಿಗೆ ಸೇರಿದ್ದಾರೆ ಅಂತಕ್ಕಂಥ ಉದ್ದೇಶ ಇಲ್ಲ. ಎಲ್ಲ ಬಡವರಿಗೂ ಕೂಡ, ಎಲ್ಲ ಬಡವರು, ಯಾವುದೇ ಧರ್ಮಕ್ಕೆ ಸೇರಿರಲಿ, ಜಾತಿಗೆ ಸೇರಿರಲಿ, ಯಾವುದೇ ಪಕ್ಷ ಇರಲಿ, ಎಲ್ಲ ಬಡವರಿಗೂ ಕೂಡ ನಾವು ಈ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸರ್ಕಾರ ಬಂದ ಮೇಲೆ ಈ ಸಾರಿ ಒಂದು ಲಕ್ಷ ಕೋಟಿ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ ಎರಡು ವರ್ಷ ಮೂರು ತಿಂಗಳಲ್ಲಿ ಖರ್ಚು ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅದಕ್ಕೆ ಬಸವಣ್ಣವರು ಆಗ್ಲೇ ಮಾಡಿದ್ರು, ಅಸಮಾನತೆ ಹೋಗ್ಬೇಕು, ಸಮಾಜದಲ್ಲಿ ಸಮಾನತೆ ಬರಬೇಕು, ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು, ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು. ಅಂಥ ವ್ಯವಸ್ಥೆ ಬಂದಾಗ ಮಾತ್ರ ಸಂವಿಧಾನದ ಉದ್ದೇಶನೂ ಅದೇನೆ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ. ಅದಕ್ಕೆ ನಾವೆಲ್ಲರೂ ಕೂಡ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಬೇರೆ ಧರ್ಮದ ಸಹಿಷ್ಣುತೆ ಕಲ್ತ್ಕೋಬೇಕು. ಬೇರೆ ಧರ್ಮವನ್ನು ಸಹಿಷ್ಣುತೆಯಿಂದ ಕಾಣ್ತಕ್ಕಂಥದ್ದು ನಾವೆಲ್ಲರೂ ಬೆಳೆಸ್ಕೋಬೇಕಾದಂಥ ಮನೋಭಾವ. ಜೊತೆಗೆ ಸಹಬಾಳ್ವೆ, ಸಹಬಾಳ್ವೆಯನ್ನು ಕೂಡ ಬೆಳೆಸ್ಕೋಬೇಕಾದದ್ದು ಅತ್ಯಂತ ಅವಶ್ಯ. ಅದಕ್ಕೋಸ್ಕರನೇ ರಾಜೇಂದ್ರ ಮಹಾಸ್ವಾಮಿಗಳು ಆ ಕಾಲದಲ್ಲೇ ಅನ್ನದಾಸೋಹ, ಅಕ್ಷರ ದಾಸೋಹ ಇವನ್ನೆಲ್ಲ ಮಾಡಿ ಹಳ್ಳಿ ಹಳ್ಳಿಗಳಲ್ಲಿ ಶಾಲೆಗಳನ್ನು ತೆಗೆದರು. ಹಳ್ಳಿ ಹಳ್ಳಿಗಳಲ್ಲಿ ಶಾಲೆ ತೆಗೆದರು. ಕಾರಣ ಯಾಕಪ್ಪ ಅಂತಂದರೆ ಶಿಕ್ಷಣ ಸಿಗಬೇಕು. ಶಿಕ್ಷಣ ಸಿಕ್ಕಿದ್ರೆ ಮಾತ್ರ ನಾವು ಸ್ವತಂತ್ರರಾಗಲಿಕ್ಕೆ, ಮನುಷ್ಯರಾಗಲಿಕ್ಕೆ, ಮತ್ತು ನಾವು ಈ ಸಮಾಜದಲ್ಲಿ ಜವಾಬ್ದಾರಿಯುತ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯ ಆಗ್ತದೆ.